ಇನ್ನು ಇನ್ನೊಂದು.
ಜನ ಜನಗಣತಿ ಮಾಡಕ್ ಬರ್ತಾರೆ, ಎಲ್ಲ ಮನೆ ಮನೆಗೂ ಎಲ್ಲರೂ ಮಾಹಿತಿ ಕೊಡಿ ಅಂತ ಹೇಳ್ತೇವೆ ಕವು. ಬನ್ನಿ ಬನ್ನಿ, ಈಚೆ ಈಚೆ ಬನ್ನಿ, ಈಚೆ ಬನ್ನಿ. ಇವತ್ತು ಜನಗಣತಿ ಮಾಡಕ್ಕೆ ಇವತ್ತು ಚಾಲನೆ ಕೊಟ್ಟಾರೆ ಸಿದ್ದರಾಮಯ್ಯ ಅವರು ಸರ್ಕಾರ. ಈಗ ನೀವು ಪ್ರತಿಯೊಂದು ಮನೆಯವರು ಬರ್ತಾರೆ, ಟೀಚರ್ಗಳು, ಅಂಗನವಾಡಿಯವರು, ಆಶಾ ಕಾರ್ಯಕರ್ತೆ ಬರ್ತಾರೆ. ನಿಮ್ಮ ಹೆಸರು, ನಿಮ್ಮ ಇದು, ಎಷ್ಟು ಜನ ಮಕ್ಳಿದಾರೆ, ಎಷ್ಟು ಜನ ಇದಾರೆ ಎಲ್ಲ ಹೇಳಿ. ನಿಮ್ಮ ಹೆಸರುಗಳು ಹಾಕಿ, ಡೇಟು, ನೀವೇನು ಓದಿದ್ರೆ ಎಲ್ಲ ಹಾಕಿ. ಆಸ್ತಿ ಇದೆ, ಆಸ್ತಿ ಅದ ಅನ್ಬೇಕು, ಇಲ್ಲ ಇಲ್ಲ ಅನ್ಬೇಕು, ಕೂಲಿ ಅದ ಕೂಲಿ ಅಂತ ಅನ್ಬೇಕು, ಗಾಡಿ ಇದ್ರೆ ಗಾಡಿ ಅದ ಅನ್ಬೇಕು, ನೀವೇನು ಮನ ಇದ್ರೆ ಮನ ಅದ ಅನ್ಬೇಕು, ಇದು ಇಲ್ಲ ಅನ್ಬೇಕು. ಎಲ್ಲ ಸರಿಯಾದ ಮಾಹಿತಿ ಕೊಡಿ. ಮತ್ತೆ ನಿಮ್ಗೆ ಜನಗಣತಿನ ನೆಕ್ಸ್ಟು ನಿಮ್ಗೆ ಹಾಂ
ಆಮ್ಯಾಕ ನಮ್ಮ ಅಧ್ಯಕ್ಷ ಆಗಿ ನಂಗೆ ಹಿಂದಕ್ಕೊಂದು.
ನಾನು ಸುತ್ತೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷಳಾಗಿದ್ದೀನಿ. ಜಿ ಮರಳಿ ಗ್ರಾಮದಿಂದ ನಮ್ಮ ಜನಪ್ರತಿನಿಧಿಗಳು ನನ್ನ ಚುನಾಯಿಸಿ ಸುತ್ತೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ.
ಹೇಳೋದು ಹೇಳ್ಬಿಡೋದ, ಅವನು ಅವ್ರು ಕೊಡೋದು ನಾವು ಹೇಳಿರ್ಲಿಲ್ಲ ನಿಮ್ಗೆ ಅಂತ ಹೇಳೋದು.
ಇವತ್ತು ಜಾತಿ ನಾಳೆ ಇವತ್ತು C M Siddaramaiah C M ಸಿದ್ದರಾಮಯ್ಯನವರು ಜಾತಿ ಜನಗಣತಿಯನ್ನು ಚಾಲನೆ ನೀಡಿದ್ದಾರೆ. ಹಾಗಾಗಿ ನಾವು ನಮ್ಮ ಜಿ ಮರಳಿ ಗ್ರಾಮದಲ್ಲಿ ಜಾತಿ ಜನಗಣತಿಯನ್ನು ಚಾಲನೆ ತಮಟೆ ಬಡಿಯೋ ಮೂಲಕ ಚಾಲನೆಯನ್ನು ನೀಡಿದ್ದೀವಿ. ದಯಮಾಡಿ ಗ್ರಾಮಸ್ಥರು, ನಮ್ಮ ಪ್ರಾಥಮಿಕ ಶಾಲೆಯ ಮುಖ ಮುಖ್ಯೋಪಾಧ್ಯಾಯರು, ಶಿಕ್ಷಕಿಯರು ಮತ್ತು ಅಂಗನವಾಡಿಯ ಆಶಾ ಕಾರ್ಯಕರ್ತೆಯರು, ಮೇಡಮ್ದಿರು ಎಲ್ಲ ಬರ್ತಾರೆ, ನಿಮ್ಮ ಮನೆ ಮನೆಗೆ ಭೇಟಿ ಕೊಡ್ತಾರೆ. ದಯಮಾಡಿ ಯಾರಾದರೂ ಮಹಿಳೆಯರು, ಮಕ್ಕಳು ಯಾರಾದರೂ ಮನೆಯಲ್ಲಿ ಇದ್ಕೊಂಡು ಅವ್ರು ಬಂದಾಗ ಅವ್ರ ಜೊತೆ ಸಹಕರಿಸಿ, ಅವ್ರು ಏನು ನಿಮ್ಮ ಪ್ರಶ್ನೆಗಳನ್ನು ಕೇಳ್ತಾರೆ ಅದಕ್ಕೆ ಸರಿಯಾದ ಉತ್ತರನ ಕೊಟ್ಟು, ಯಾವುದೇ ಮರೆ ಮಾಚದೇನೆ ಒಂದು ಸುಳ್ಳು ಹೇಳೋದನ್ನು, ಒಂದು ಸುಳ್ಳು ಹೇಳೋಕೆ ಹೋಗಿ ನೀವು ಹತ್ತಾರು ಸುಳ್ಳುಗಳಿಗೆ ಸಿಗಾಕೋತೀರ. ಏನು ಸುಳ್ಳು ಹೇಳೋಕೆ ಹೋಗಬೇಡಿ. ನೇರ ಅವರು ಏನು ಕೇಳ್ತಾರೆ, ಉದ್ಯೋಗದಲ್ಲಿದ್ದರೆ ಉದ್ಯೋಗದಲ್ಲಿ ಇದ್ದೀವಿ ಅಂತೇಳಿ, ಅಥವಾ ಕೂಲಿ ಮಾಡ್ತಿದ್ರೆ ನಮ್ಮದು ಕೂಲಿ ಅಂತೇಳಿ. ಯಾಕೆಂದರೆ ಇವತ್ತು ನೀವೇನು ಬರೆಸ್ತೀರಾ ಅದು ನಿಮ್ಮ ಮುಂದಿನ ನಿಮ್ಮ ಮಕ್ಕಳಿಗೆ ಉಪಯೋಗ ಆಗುತ್ತೆ. ಇವತ್ತೇ ನೀವು ತಪ್ಪು ಮಾಡಿದಾಗ ಮುಂದೆ ನಿಮ್ಮ ಮಕ್ಕಳು ಕಷ್ಟಪಡಬೇಕಾಗತ್ತೆ. ಈಗ ನೀವು ಏನು ಸವಲತ್ತು ಬೇಕು, ಏನೋ ದಾಖಲೆ ಬೇಕು ಅಂದರೆ ನೀವು ಯಾರಿಗೂ ಲಂಚ ಕೊಟ್ಕೊಂಡು, ಯಾರನ್ನೋ ಅಲ್ಕೊಂಡು ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ಸತಾಯಿಸ್ಕೊಂಡು ಇದು ಮಾಡೋಂಗಿಲ್ಲ. ನೀವು ಇಲ್ಲಿ ಕರೆಕ್ಟ್ ಮಾಹಿತಿಯನ್ನು, ಸರಿಯಾದ ಮಾಹಿತಿಯನ್ನು ಕೊಟ್ಟಿದ್ದರೆ ನೀವು ನೇರವಾಗಿ ಸುಲಭ ರೀತಿಯಲ್ಲಿ ನಿಮ್ಮ ದಾಖಲೆಗಳನ್ನು ಪಡ್ಕೋಬಹುದು. ಹಾಗಾಗಿ ಅವ್ರ ಕೇ ಅವ್ರ ಜೊತೆ ನೀವು ಸಹಕರಿಸಿ, ಮಾಹಿತಿ ಅವರು ಏನು ಕೊಡ್ತಾರೆ ಅದನ್ನು ನೀವು ಕೇಳಿಕೊಂಡು ಸರಿಯಾದ ಮಾಹಿತಿನ ಕೊಟ್ಟು, ಯಾರಾದರೂ ಬಿಟ್ಟೋಗಿದ್ರೆ ನಿಮ್ಮ ಮನೆ ಸೊಸೆಯರು, ಮಕ್ಕಳು, ಮೊಮ್ಮಕ್ಕಳು ಎಲ್ಲರ ಹೆಸರನ್ನ ನೋಂದಾಯಿಸ್ಕೊಂಡು ಸರ್ಕಾರ ಮಾ ಕೊಟ್ಟಿರ್ತಕ್ಕಂಥ ಈ ಸದಾವಕಾಶವನ್ನು ಉಪಯೋಗಿಸ್ಕೊಳ್ಳಿ, ಒಳ್ಳೆ ಮಾಹಿತಿಯನ್ನು ಅವ್ರಿಗೆ ಕೊಡಿ, ಅವ್ರ ಜೊತೆ ಸಹಕರಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಈ ಜಾತಿ ಗಣತಿ ಮಾಡೋದು ಇದು ಊರಿಗೆ, ಇಡೀ ರಾಜ್ಯಕ್ಕೇನೆ ಒಂದು ಹೊಸ ಮಾದರಿ, ಅಂದರೆ ಒಂದು ಹೊಸ ಒಂದು ಆಸ್ತಿ ಕೊಟ್ಟಂಗೆ ಇದು. ಪ್ರತಿಯೊಂದು ವರ್ಗದವರು ಕೂಡ ಅವ್ರವ್ರ ಏನು ಜಾತಿ ಇದೆ ಅದನ್ನು ಅವ್ರ ಹೆಸರು ಮತ್ತು ಅವ್ರ ಕುಲ ಅವರು ಮತ್ತು ಅವ್ರು ಏನಿದೆ ಅದು ಹೇಳ್ಬೇಕು.
ಹ್ಞೂ ಹ್ಞೂ
ಹೇಳಿದಕ್ಕೆ ಸರ್ಕಾರದಿಂದ ಒಂದು
ಹ್ಞೂ
ಒಂದು ಮಕ್ಕಳು ಸ್ಕೂಲ್ಗಾಗ್ಬೋದು, ಕಾಲೇಜ್ಗಾಗ್ಬೋದು, ಮತ್ತು ರೈತರದು ಬರೋ ಅಂಥ ಸವಲತ್ತಾಗ್ಬೋದು,
ಹ್ಞೂ ಹ್ಞೂ
ಮತ್ತು ಇನ್ನೂ ಅನೇಕ ಯೋಜನೆಗಳಿದೆಯಲ್ಲ, ಅದೆಲ್ಲ ತುಂಬ ಕಷ್ಟ ಆಗುತ್ತೆ. ಅದು ಇವತ್ತು ಸೇರಿಸಲಿಲ್ಲ ಅಂದರೆ ಇದು ಐವತ್ತು ವರ್ಷದಿಂದನೇ ಜನಗಣತಿನೇ ಮಾಡಬೇಕಾಗಿತ್ತು. ಯಾವುದೇ ಸರ್ಕಾರ ಬಂದರೂ ಕೂಡ ಅದನ್ನ ಕೈಗೆ ಎತ್ಕೊಂಡಿರಲಿಲ್ಲ. ಇವತ್ತು ನಮ್ಮ ಸಿದ್ದರಾಮಯ್ಯವರು ಕೂಡ ಅದನ್ನ ಉದ್ಘಾಟನೆ ಮಾಡಿದ್ದಾರೆ.
ಹ್ಞೂ
ಅದು ಮಾಡಬೇಕು ಅಂದ್ಬಿಟ್ಟು ತುಂಬ ಜನ ಒತ್ತಾಯ ಮಾಡಿದ್ರು ಬೇಡ ಅಂತ. ಆದರೂ ಕೂಡ ಸಾಹೇಬರು ಹೇಳಿದ್ದಾರೆ ಮಾಡಲೇಬೇಕು ಅಂತ ಪಟ್ಟಿಟ್ಕೊಂಡು ಮಾಡ್ತಾಯಿದ್ದಾರೆ. ಹಂಗಾಗಿ ಜನಗಣತಿ ಮಾಡೋದು ತುಂಬ ಇದು ಒಂಥರ ಆಸ್ತಿ ಇದ್ದಂಗೆ.
ಹ್ಞೂ
ಈಗ ನಾವು ಒಂದು ಆರ್ ಟಿ ಸಿ ಮಾಡಬೇಕಾದ್ರೆ ನಾವು ಹೆಸರಲ್ಲಿ ಆರ್ ಟಿ ಸಿ ತಗೋತೀವಲ್ಲ, ಹಂಗೆ ಇದು ಜನಗಣತಿನೂ ಅದು ಒಂದು ಆಸ್ತಿ ಇದ್ದಂಗೆ.
ಹ್ಞೂ
ನಾವು ಒಂದು ಮನೆ ಈಸತ್ತು ಮಾಡಿಸ್ಬೇಕು, ಈಸತ್ತು ಮಾಡ್ಸೋಕೆ ನಾವು ಎಷ್ಟು ಸವಲತ್ತಾಗಿ ನಮ್ಮ ಹೆಸರು ನಮ್ಮ ಹೆಸರುಗಳು ಏನಿದೆ ಅದನ್ನ ಸೇರ್ಸ್ಕೊತೀವಿ ಆನ್ಲೈನಲ್ಲಿ. ಅದೇ ಥರ ಇದು ಒಂದು ಜನಗಣತಿ, ಜಾತಿ ಗಣತಿ ಭಾಳ ಮುಖ್ಯವಾದದ್ದು. ಪ್ರತಿಯೊಂದು ಮನೆಯವರು ಪ್ರತಿಯೊಂದು ಜಾತಿಲಿ ಅವ್ರವ್ರ ಏನು ಹೆಸರಿದೆ, ಆದಿ ಕರ್ನಾಟಕ ವಲಯ ಅಂದರೆ ವಲಯ ಇರಲಿ, ಮಾದಗ ಅಂದರೆ ಮಾದಗ ಇರಲಿ, ನಾಯಕ ಅಂದರೆ ನಾಯಕ ಇರಲಿ,
ಹ್ಞೂ ಯಾವುದೇ ಕ್ಯಾಸ್ಟ್ ಆದರೂ.
ಗೌಡ ಅಂದರೆ ಗೌಡ ಅನ್ನಲಿ, ಮತ್ತು ಸೆಟ್ರು ಅನೇಕ ಸೆಟ್ರುಗಳಿದ್ದಾರೆ.
ಹ್ಞೂ.
ಉಪ್ಪರ್ ಸೆಟ್ರು ಇದ್ದಾರೆ, ಬಳಗಾರ್ ಸೆಟ್ರು ಇದ್ದಾರೆ, ಮತ್ತು ಇನ್ನೂ ಏನೋ ಸೆಟ್ರುಗಳು ತುಂಬ ಇದೆ. ಅವ್ರ ಹೆಸರು ಏನಿದೆ ಅದನ್ನು ಕರೆಕ್ಟಾಗಿ ಜನಗಣತಿಲಿ ಮಾಡಿ ಅವ್ರನ್ನ ಹೆಸ್ರನ್ನ ನೋಂದಣಿ ಮಾಡಿದ್ರೆ ನಿಮ್ಮ ಮುಂದಿನ ಮಕ್ಕಳಿಗಾಗಲಿ, ಸ್ಕೂಲ್ ಸೇರ್ಸೋದಾಗಲಿ, ಬೇ ಎಲ್ಲೇ ಸವಲತ್ತು ಬರಬೇಕು ಸರ್ಕಾರದಿಂದ ನಿಮಗೆ ಭಾಳ ಅನುಕೂಲ ಆಗುತ್ತೆ. ತುಂಬ ಊರು ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಅವ್ರ ಜನಗಣತಿ ಜನದ ಆಧಾರದ ಮೇಲೆ ಏನೇನು ಅವ್ರಿಗೆ ತಲುಪಬೇಕು ಅದೆಲ್ಲ ತಲುಪುತ್ತೆ. ಅದರಲ್ಲಿ ಹೆಸರು ಹೇಳ್ಕೊ ಆದಿ ಕರ್ನಾಟಕ ಅಂತ ಅನೇಕ ಜಾತಿಗಳವೆ. ಆ ಜಾತಿಯಲ್ಲಿ ನಾನು ಆದಿ ಕರ್ನಾಟಕ, ನಾನು ಆದಿ ಕರ್ನಾಟಕ ಅಂದ್ಬಿಟ್ಟು ತುಂಬ ಜನ ಸೇರ್ಕೊಂಡು ತುಂಬ ಈ ಆದಿ ಕರ್ನಾಟಕ ಜನಗಳಿಗೆ, ಎಸ್ ಸಿ ಎಸ್ ಟಿಗಳಿಗೆ ತುಂಬ ಸವಲತ್ತುಗಳಿಗೆ ಅನ್ಯಾಯ ಆಗಿ ಈ ಮುಂದುವರೆದ ಜನ ಬೇರೆ ಬೇರೆ ಜನ ನಾನು ಆದಿ ಕರ್ನಾಟಕ ಅಂದ್ಬಿಟ್ಟು ಸೇರ್ಸ್ಕೊಂಡು ಇವ್ರ ಹೆಸರು ಹೇಳ್ಕೊಂಡು ತುಂಬ ಮಾಡ್ತಾರೆ. ಸವಲತ್ತುಗಳನ್ನೆಲ್ಲ ಬೇರೆಯವ್ರು ಪಡೀತಾ ಇದ್ದಾರೆ. ಹಂಗಾಗಿ ಎಲ್ಲರಿಗೂ ಪ್ರತಿಯೊಂದು ಪ್ರತಿಯೊಬ್ಬ ಇವ್ರಿಗೂ ಅನುಕೂಲ ಆಗಬೇಕು ಅಂದರೆ ನೀವು ಜನಗಣತಿನ ಜಾತಿ ಆಧಾರದ ಮೇಲೆ ಏನಿದೆ ಅದನ್ನು ನೀವು ಮ ಪ್ರತಿಯೊಬ್ಬ ಮನೆಗಳಲ್ಲೂ ಕೂಡ ಮುಖ್ಯಸ್ಥರು ಯಾರಿದ್ದಾರೆ ಹೆಸರು, ನಿಮ್ಮ ಮಕ್ಳು ಎಷ್ಟು ಜನ ಇದ್ದಾರೆ ಅಷ್ಟು ಜನ ಹೆಸರು, ಜೊತೆಗೆ ಏನು ಓದಿದ್ದಾರೆ ಅವ್ರು ಓದಿದರೆ ಓದಿರ ಅನ್ಬೇಕು, ಇಲ್ಲ ಅಂತ ಇಲ್ಲ ಅನ್ಬೇಕು. ಅವ್ರು ಏನು ಓದಿದ್ರೆ ಅದು ಹೆಸರು ಹೇಳ್ಬೇಕು. ಡಿಗ್ರಿ ಮಾಡಿದರೆ ಡಿಗ್ರಿ ಅನ್ಬೇಕು, ಪಿ ಯು ಸಿ ಮಾಡಿದರೆ ಪಿ ಯು ಸಿ ಅಂತ ಹೇಳ್ಬೇಕು. ಪ್ರತಿಯೊಬ್ಬ ಮನೆಯವ್ರಿಗೂ ನಿಮ್ಗೆ ಆದಮೇಲೆ ಪಕ್ಕದ ಮನೆಯವ್ರಿಗೂ ಗೊತ್ತಿರಲ್ವ, ನಾನು ಹಿಂಗೆ ಮಾಡಿಸ್ತೇಪ್ಪ ನೀನು ಮಾಡಿಸು ಅಂತ ಪಕ್ಕದ ಮನೆಯವ್ರಿಗೂ ಕೂಡ ಹೇಳ್ಬೇಕು. ಇಡೀ ರಾಜ್ಯದಲ್ಲಿ ಇದು ಒಂಥರ ಮಾದರಿ ಗ್ರಾಮ ಆಗ ಜ ನಮ್ಮ ದೇಶ ಸಿದ್ದರಾಮಯ್ಯ ಅವರು ಭಾಳ ಹೊರಟಿದ್ದಾರೆ. ಅವ್ರಿಗೆ ನೀವೆಲ್ಲರೂ ಕೂಡ ಮಾ ಬೆಂಬಲ ನಿಂತ್ಕೋಬೇಕು. ಕರ್ನಾಟಕ ಜನ ಅವ್ರನ್ನ ಹದಿನೇಳನೇ ತಾರೀಕು ಗಂಟೆ ಕೊಟ್ಟಿದ್ದಾರೆ. ಹದಿನೇಳನೇ ತಾರೀಕು ಗಂಟೆ ನೀವು ಪ್ರತಿ ಮನೆಗಳಲ್ಲಿ ಹೋಗಿ ಆ ಟೀಚರ್ಗಳು.